ನಮಸ್ಕಾರ ಕಣಕೋ, ಇವತ್ತು ಬೊಂಬಾಟ್ ಬಾಡೂಟದಲ್ಲಿ ರಾಜಸ್ಥಾನಿ ಸ್ಪೆಷಲ್ ಲಾಲ್ ಮಾಸ್ ಹೆಂಗ್ ಮಾಡೋದು ಅಂತ ರಂಗೇಗೌಡ್ರು ತೋರ್ಸ್ಕೊಡ್ತವ್ರೆ, ಬನ್ನಿ ನೋಡಮ್ಮ. ಒಂದು ಕುಕ್ಕರ್ನ ಬಿಸಿ ಮಾಡಿ ಅದರಲ್ಲಿ 2ರಿಂದ 3 ದೊಡ್ಡ ಚಮಚ ಎಣ್ಣೆ ಕಾಯಿಸ್ಕೊಂಡು 2ರಿಂದ 3 ಲವಂಗ, 3ರಿಂದ 4 ಹಸಿರು ಏಲಕ್ಕಿ, ಒಂದ್ ದೊಡ್ಡ ಏಲಕ್ಕಿ, 1.5 ಇಂಚು ಚಕ್ಕೆ, 2 ಪಲಾವ್ ಎಲೆ, ಉದ್ದುದ್ದಕ್ಕೆ ಹೆಚ್ಚಿರೋ 2 ದೊಡ್ಡ ಈರುಳ್ಳಿ, 3/4 ಚಮಚ ಉಪ್ಪು, 2 ದೊಡ್ಡ ಚಮಚ ತುಪ್ಪ ಹಾಕೊಂಡ್ರ ಅದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡೋದಕ್ಕೆ ಇಟ್ಬಿಟ್ರಕ್ಕವು. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ನೆನ್ಸಿಟ್ಕೊಂಡಿದ್ರ 8ರಿಂದ 10 ಮೆಣಸಿನ್ಕಾಯಿ ಹಾಕೊಂಡು ಮಿಕ್ಸಿ ಜಾರ್ಗೆ ತರ್ತರಿಯಾಗಿ ಜುರ್ರ್ ಅನ್ಸ್ಕೊಂಡ್ರು ನೋಡಕ್ಕವು. ಈರುಳ್ಳಿ ಕಂದು ಬಣ್ಣ ಬರ್ತಿದ್ದಾಗೆ ರುಬ್ಬಿಟ್ಕೊಂಡಿದ್ರಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟು, ಅದನ್ನ ಹಾಕೊಂಡು 2 ನಿಮಿಷ ಹಂಗೇ ಫ್ರೈ ಮಾಡ್ಕೊಂಡು ಬಂದ್ರ. ಆಮೇಲೆ 2 ದೊಡ್ಡ ಚಮಚ ಸಾಸಿವೆ ಎಣ್ಣೆ ಹಾಕೊಂಡು ಇನ್ನೊಂಚೂರು ಫ್ರೈ ಮಾಡಿ ಅರ್ಧ ಕೆಜಿ ಚೆನ್ನಾಗಿ ತೊಳೆದಿರೋ ಮಟನ್ನ ಹಾಕೊಂಡ್ರು ನೋಡು. ಆಮೇಲೆ ಅದನ್ನೆಲ್ಲ ಚೆನ್ನಾಗಿ ತಿರುವಾಕಿ ಫ್ರೈ ಮಾಡ್ಕೊಂಡು ಬಂದು ಆಮೇಲೆ ಅದಕ್ಕೆ ಅರ್ಧ ಚಮಚ ಅರ್ಶಿನದ ಪುಡಿ, 2 ಚಮಚ ಅಚ್ಕಾರದ ಪುಡಿ, 2 ಚಮಚ ಧನಿಯಾ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಇನ್ನೊಂಚೂರು ಹಂಗೆ ಕಲ್ಸ್ಕೊಂಡು 2ರಿಂದ 3 ನಿಮಿಷ ದೊಡ್ಡೂರಿನಲ್ಲಿ ಫ್ರೈ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆಮೇಲೆ ಅರ್ಧ ಚಮಚ ಕಪ್ಪು ಉಪ್ಪು ಹಾಕಿದ್ರಕ್ಕೂ. ಅದನ್ನೆಲ್ಲ ಮಿಕ್ಸ್ ಮಾಡಿ 3 ದೊಡ್ಡ ಚಮಚ ಮೊಸರು ಹಾಕಿದ್ರು ನೋಡು. ಇನ್ನೊಂಚೂರು ಮಿಕ್ಸ್ ಮಾಡಿ ಫ್ರೈ ಮಾಡಿ ಒಂದು ಲೋಟದಷ್ಟು ನೀರು ಹಾಕ್ಬಿಟ್ರ. ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ 5 ವಿಸಿಲ್ ಕೂಗ್ಸಿದ್ರು ನೋಡು. ವಿಸಿಲ್ ಕೂಗಿ ಕುಕ್ಕರ್ ಕೂಲ್ ಆಗ್ತಿದ್ದಂಗೆನೆ ಮುಚ್ಚಳ ತೆಗೆದು ಒಂದು ಬಟ್ಲಲ್ಲಿ ಇಜ್ಲನ್ನ ಕೆಂಡ ಮಾಡ್ಕೊಂಡು ಬಟ್ಲಲ್ಲಿ ಹಾಕಿ ಆ ಬಟ್ಲನ್ನ ಕುಕ್ಕರ್ ಒಳಗಿಟ್ಟು ಮೇಲಿಂದ ಒಂದ್ ಸ್ವಲ್ಪ ತುಪ್ಪ ಸುರಿದ್ರು ನೋಡಕ್ಕವು. ಹಂಗೆ 2 ನಿಮಿಷ ದಮ್ ಹಾಕಿ ತಿರ್ಗಾ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಬಿಟ್ರು. 2 ನಿಮಿಷ ಆಗ್ತಿದ್ದಂಗೆನೆ ಮುಚ್ಚಳ ತೆಗೆದು ಒಳಗಿಟ್ಟಿದ್ರಲ್ಲ ಇಜ್ಲಿಟ್ಟಿದ್ ಬಟ್ಲು ಅದನ್ನು ತೆಗೆದ್ರೆ ರಾಜಸ್ಥಾನಿ ಸ್ಪೆಷಲ್ ಲಾಲ್ ಮಾಸ್ ರೆಡಿನಕ್ಕವು.